Thank you. ಬರ್ಲಿ ಜೋರ ಚಪ್ಪಾಳೆ. ಇಬ್ರು ನಿಂದಿರಲಿ. ಏ ಅಣ್ಣ ಮೈಕ್ ಕೊಡ್ರಿ. ಏ ಏ ಏ ಬೇಬಿ ಇದರ
ಬಾಯ್ಲಿ ಬಾಯ್ಲಿ ಬಾಯ್ಲಿ.
ಏ ನಿನ್ನ ಹೆಸರು?
ಆರಾಧ್ಯ.
ಆರಾಧ್ಯ. ಎಷ್ಟನೇ ಕ್ಲಾಸ್?
ಫೋರ್ತ್.
ಹಾ,
ಫೋರ್ತ್.
ಅಪ್ಪಟ ಕನ್ನಡ ಪ್ರೇಮಿನ, ಕನ್ನಡದ ಹೇಳಿ.
ನಾಲ್ಕನೇ.
ಎಷ್ಟನೇ ಕ್ಲಾಸ್?
ನಾಲ್ಕನೇ.
ಎಷ್ಟು ವರ್ಷದಿಂದ?
ನಾಲ್ಕು.
ಅಲ್ಲಿ ನಿಮ್ಮ ಅಕ್ಕ ಬಂದ್ಲು ಕೊಡು, ನಿನ್ಗೆ ಸಣ್ಣ ಕೇಳ.
ಯಾಕ?
ನೀ ಎಷ್ಟನೇ? ಹ್ಞೂ, ನಾವು ಹ್ಯಾಗದಳ ನೋಡಿ ನೋವನ. ಕೋಡಿ ಕೊಪ್ಪದ ಹುಚ್ಚಿರಪ್ಪಚ್ಚನ ಜಾತ್ರೆ ಟೊಬ್ಬ ಮಾರೋಕೆ ಆಗ್ಯಾಳ.
ಮತ್ ನೋಡ್, ನಾ ಇವತ್ತ ಊರಿಗೆ ಹೋಗ್ಬಿಡ್ತೀನಿ ನೋಡ.
ಏನು ಹೆದರಿಕೆ ತೋರಿಸ್ತೇನ?
ಹಾ
ನಿನ್ನ ಆಧಾರ್ ಕಾರ್ಡ್ ಹೋಗಾಕ ಹೆಂಗ ಫ್ರೀ ಅದಾವ, ಹಂಗ ನಮ್ಮ ಮಾಜಿಲ್ಲವರಿಗೆ ಹೊಳ್ಳೆ ಬರಕ ಆಧಾರ್ ಕಾರ್ಡ್ ಫ್ರೀ ಅದಾವ.
ಹೌದನ? ನಾ ಮೊದ್ಲಕ್ ಹೆಂಗ್ ಬಂದಿದ್ದೆ ಹಂಗ ಕಳ್ಸಾಗಾರ ಹೊಕ್ಕಿನಿ.
ನೀ ಹೆಂಗ್ ಬಂದಿದ್ ಮೊದ್ಲು?
ತಳ್ಳಗ ಬೆಳ್ಳಗ ಮತ್ ನಿನಗ ನಾಲ್ಕು ಹಡ್ದು ಕೊಟ್ಟು
ನಿಮ್ಮ ಅಪ್ಪ ದುಡುತ್ತಾಗತಾನ ತ್ರಾಸಿತ್ತು, ನಿಮ್ಮ ಅಪ್ಪನ ಮನೆಯಾಗಿದ್ದಾಗ ಈಟ ತಿಂತಿದ್ದಿ. ಈಗ ನಮ್ಮ ಅಪ್ಪನ ಮನೆ ಕೂಳು ತಿಂದು ಹಿಂಗಾಗಿ ನೀ ಈಗ ಬ್ಯಾಂಕಿ ನೋಡಿ ಕಾಸ ನಿನ್ನ ಮಾವ ಇರ್ಬೇಕವ.
ನಿಮ್ ತಮ್ಮ
ಅದಕ್ಕ ನಮ್ಮ ಹುಡುಗರಿಗೆ ಅವಾಗ ಅವಾಗ ಒಂದು ಮಾತು ಹೇಳ್ತಿರ್ತೀನಿ ನಾ, ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಏನಂತ ಹೇಳ್ತಿ ಹೇಳ. ಹಾ ಹಾ ಹಾ
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹಾ
ಕಣ್ಣಿಲೆ ಲುಕ್ಕು ಕೊಟ್ಟು ಹುಡುಗರು ತಿಕ್ ತಪ್ಸು ಇಂತ ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬೇಡ್ರಿ.
ನೋಡು, ನಾವಿಲ್ಲ ಅಂದ್ರ ಕತ್ಲಾಗತ್ತಿಲ್ಲ.
ಏ ಅಣ್ಣ, ಲೈಟ್ ಲೈಟ್ ಇಲ್ಲಲ್ಲ?
ಹಾ ಹಾ ಮತ್ತೆ ನಾವಿಲ್ಲ ಅಂದ್ರ
ಈಗ ನಾನು ಕಾರ್ಯಕ್ರಮ ನಿಂತರು ಚಿಂತಿಲ್ಲ, ಬಂದ್ ಮಾಡಿಸ್ತೀನಿ, ನೀ ಬೆಳಗಬೇಕೀಗ. ಹೌದಿಲ್ಲ ಅಣ್ಣ?
ಹಾ ಬೈ ಲೈಟ್ ಹಚ್ರಿ, ಎಲ್ಲಾರು ಲೈಟ್ ಹಚ್ರಿ, ಮೊಬೈಲ್ ಲೈಟ್ ಹಚ್ರಿ.
ಅವಿ
ಆ
ಹಿಂಗತ್ತೆ ಭಾಳ ಮನಿ ಲೈಟ್ ಹಚ್ಚಿ ಬಂದೀನಿ. ನಾ ಹೇಳಿದ ಆ ಲೈಟ್ ಅಲ್ಲ. ಅವಂಗೆಟ್ಟು ಖುಷಿ ಆಗೈತಿ ನೋಡಲ್ಲಿ.
ನೋಡ್
ಅವಂಗೂ ಹಚ್ಚಿರ್ಬೇಕು ಯಾವಾಗಾರ ಲೈಟ್.
ಮಾಮ
ಮಾವ
ನಮ್ಮವ್ವ
ಎಲ್ಲದ ನಿಮ್ಮವ? ಅಲ್ಲ, ಯಾರು ನಿಮ್ಮವ? ಯಾರಿದ್ರಾಗ
ಅಲ್ಲೋಡ್ ಚಸ್ಮಾ ಹಾಕೊಂಡಾಳ ನೋಡಲ್ ಬೇ, ಅಲ್ಲೋಡ ಇಲ್ಲಿ ಬಾಂಡು ಸೇರ್ ನೋಡಲ್, ತಲೆ ಮೇಲೆ ಬಾಂಡು ಸೇರ್.
ಎಲ್ಲದ ತೋರ್ಸು. ಇಲ್ಲಿ ಬಾ, ಇಲ್ಲಿ. ಈಕೆನ ನಿಮ್ಮವ ಇಲ್ಲಿ ಕುಂತಾಳಲ್ಲ.
ಹಾ ಹಾ ಎಸ್.
ಯವ್ವ, ಏಸ್ ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ತಾಯಿ ಇದನ್ನ.
ನಿನಗ್ ನಿನಗ್ ಜೋಡ್ ಮಾಡಕ್ಕ
ಅಲ್ಲ, ನೀನ್ ಗಟ್ಟಿವ ತಾಯಿ ನೀ.
ಹುಚ್ಚಿರ ಪಜ್ಜ ನಡ್ತ ಯಾಕ
ಎಂಥ ಮಗಳಿಗೆ ಜನ್ಮ ನೀಡಿ ಅಂದ್ರೆ ನಿಜವಾಗಿ ನಿನಗೆ ಶರಣು ಶರಣಾರ್ಥಿನ. ನೋಡು, ಎಲ್ಲಿ ನೋಡ್ತೇವ ನೋಡು, ಬೂದು ಗುಂಬಳಗಾಯ ಹೇಳ.
ಮಾಮ?
ಮಾಮ ಮಾಮ ಅಂದಂದ ಎರಡು ಎಕರೆ ಹೊಲ ಮಾರಿ ಈಗ ಅಲ್ಲೇ.
ಓ ಏನಿಲ್ಲ, ಅದ ಒಂದು ಎಕ್ಸ್ಟ್ರಾ ಗಾಡಿ ಅದನ್ ಬಿಟ್ರಿ ಇನ್ನೇನು ಕೊಡ್ಸಿಲ್ಲ.
ಅದ ಗಾಡಿನ ನಿನಗೆ ಎಟ್ಟ ಆಸರಾಗೈತಿ ನೆನಪಿರ್ಲಿ. ಈಗ ಹೊಸ ನೀರು ಬಂದೈತೆ ಅಂತ ಹಳೆ ನೀರು ಯಾವತ್ತೂ ಮರಿಬೇಡ ಪಲ್ಲವಿ.
ಒಂದು ಸಪನೆ ಟೈಮ್ನ್ಯಾಗ ಹಳೆ ನೀರಾಗ ನಿನ್ನ ಬದುಕು ಕಟ್ಕೊಂಡು ಮುಂದೆ ಬಂದೀನಿ. ಹೊಸ ಮಾವು ಸಿಕ್ಕನಂತ ಹಳೆ ಮಾವನ ಮರಿಬೇಡ ಯಾವತ್ತು, ನೆನಪಿರ್ಲಿ. ನೋಡ ಎಟ್ ಆದ್ರೂ ಇವತ್ತು ಭಾಳ ಚಂದ ಕಾಣಕತ್ತಿ ಬಿಡ.
ಕರೆ ಹೌದಾ? ಹ್ಞೂ ನೋಡ, ನಾವು ಹೆಣ್ಮಕ್ಳು ನೋಡಾಕ ಚಂದ.
ಯಾರ ಮಕ್ಕದ ಮ್ಯಾಗ ಎಂಟು ಕೆ ಜಿ ಮೇಕಪ್ ಐತಿಕಿ. ಹಾ ನೋಡ ಏನಿನ್ನ ಆಕಾರ ಆಕಿ ನೋಡಲ್ಲ, ಆಕಿ ನಿಮ್ಮ ತಂಗಿ ಬಾಯಿಲಿ.
ಯಾಕ ಅವಿ ಬಾ, ಅವಿ ಮಾಮ ಮಾಮ ಕರೆ ತಂಬ ಅವಿ.
ಏನಿಕ್ಕೆ ಪ್ಯಾಂಟ್ ಏನು, ಈಕೆ ಶರ್ಟ್ ಏನು, ಈಕೆ ಕೂದ್ಲು
ಈಗಿನ ಟ್ರೆಂಡ್ ಅದದು ಟ್ರೆಂಡ್.
ಹಿಂಗ
ಹಾ, ಫ್ಯಾಷನ್ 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 ಐತಿ ಇದು.
ಹಿಂಗತ್ತೆ ನಮ್ಮ ಊರಾಗ ಯಾವಾಗ ಇರ್ತಾರ ಗೊತ್ತನ?
ಯಾ ಹೆಂಗ ಹೇಳ?
ದ್ಯಾಮೋ ದುರ್ಗ ಬಂದಾಗಿರ್ತಾರ ಹಿಂಗ. ನಮ್ಮ ಚಿಗವ್ ಎಟ್ನಾಗತ್ತಾಳ ನೋಡಲ್ಲಿ.
ಯಾಕಂದ್ರ ಅವಾಗಿನ ಕಾಲ ಐತಿ, ಈಗಿನ ಕಾಲ ಹೆಂಗ ಐತಿದು?
ಅಪ್ಪಿ ಆಗಿನ ಕಾಲದಾಗ ಹೆಂಗಿತ್ತ ಗನವ, ಹೆಣ್ಮಕ್ಳಿಗೆ ಎಟ್ಟ ಗೌರವ ಕೊಡ್ತಿದ್ರು ನಮ್ಮ ಹುಡುಗರು. ಹೆಂಗ ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಳಕಲದಡಿ ಸೀರಿ, ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಆತಕ, ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡಸಾಕ.
ಹೆಂಗ ಹೆಂಗ? ಹಾ, ನಮ್ಮ ಹುಟ್ಟಾಳ. ಹಾ
ಅವಾಗ ಓಣ್ಯಾಗ ತಾಯಿ ಇಳಕಲ್ ಸೀರೆ ಉಟ್ಕೊಂಡು ಇಷ್ಟುದ್ದ ಜಡಿ ಬಿಟ್ಕೊಂಡು, ಇವು ಜಡಿ ಅಯ್ಯೋ ಜಡಿ ಬಿಟ್ಕೊಂಡು ತಲೆ ತುಂಬಾ ಹೂವ ಮುಡ್ಕೊಂಡು ಹಣಿ ತುಂಬಾ ಕುಂಕುಮ ಹಚ್ಕೊಂಡು ಬಂದ್ಲಂದ್ರ,
ಹ್ಮ್ ಹ್ಮ್
ಹಾ ಕುಂಕುಮ ಹಚ್ಕೊಂಡು ಓಣ್ಯಾಗ ಬಂದ್ಲಂದ್ರ ನಮ್ಮಂತ ಅಣ್ಣತಂಬ್ರು ನಮ್ಮ ದೋಸ್ತರ, ಆಹಾ ಮಹಾಸಾಧ್ವಿ ಶಿವಶರಣಿ ಬಂದಳೆ ಅಂತ ಕೈ ಮುಗಿದು ಅಲ್ಲೇ ಸೈಡ್ ಸರಿತಿದ್ರು.
ಈಗ ಈಗ ಹಾ
ಈಗನ ಇನ್ನೂ ನೀ ಆ ಓಣ್ಯಾಗಿರ್ತಿ, ಇಲ್ಲೇ ಚಲೋವಾಗಿರ್ತಾವ.
ಕಾಲ ಹೆಂಗ್ ಬರ್ತ ಹಂಗ ಚೇಂಜ್ ಆಗ್ಬೇಕಲ್ಲ.
ಆ ಮೊದಲ ಜಡಿ ಹೆಂಗಿದ್ದವು?
ಹೆಂಗಿದ್ದು ಹೇಳು?
ನಾಗರ ಹಾವಿನ ಹೆಡಿ ಇದ್ದಂಗಿದ್ದವು, ಕೋತಂಬರಿ ಶೇವ್ಡಾಗ್ಯಾವ.
ಈಗ ನಾವೀಗ ಕಟ್ ಹೊಡಸ್ತೀವಿ, ಕಟ್ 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 ಹೊಡ್ಸ್.
ಬಾಪ್,
ಕಟ್ ಹೊಡಿಸಿ ಬಾಳ ಎಲ್ಲೆಲ್ಲರ ಕಟ್ ಹೊಡಿಸಿ ಹಾದಿರಿ ಮ್ಯಾಕ. ಅವಾಗ ಅವಾಗ ಒಂದು ಮಾತು ಹೇಳ್ತಿರ್ತೀನ, ಭೂಮಿಗೆ ಬರ್ಬೇಕಾದ್ರೆ ಯಾರಿಗೆ ಎಷ್ಟು ಸೌಂದರ್ಯ ಕೊಡ್ಬೇಕು ಅಷ್ಟು ಆಲ್ರೆಡಿ ಕೊಟ್ಟು ಭಗವಂತ ಇಲ್ಲಿ ಕಳ್ಸಿರ್ತಾನ.
ಏನು?
ಅದನ್ನ ಹೆಚ್ಚು ಮಾಡ್ಕೋತ.
ಅದ ಸೌಂದರ್ಯದೊಳಗೆ ಇರಾಕ ಬದುಕ್ರಿ, ಹೆಚ್ಚಿಗೆ ಏನಾರ ಮಾಡಕ್ ಹೋದ್ರ ಗಾಡಿ ಸೀಸಕೈತಿ.
ಹಾ
ತಣ್ಣಗಾಗಿರೇನ್ರಿ?
ಹಾ ಬಾ ಸ್ಟೇಜಿಂದ ಬಾ.
ಅಲ್ಲಿ ಯಾಕೆ ಹೋಕ್ಕಿರಿ?
ಮತ್ ತಣ್ಣಗಾಗಿರೇನ್ರಿ ಅಂತ ನೋಡ್.
ಮುಗುದಿಂದ ಸೀದಾ ಊರಿಗೆ ಹೋಗ್ಬಿಡ್ರಿ. ಅವನು ಖಾಲಿ ಅಂದ್ರೆ ಎಟ್ಟ ಬರಿಗೆಟ್ಟಿವ ಮುತ್ತಾಪನಿ.
ಅಲ್ಲ, ಪ್ಯಾಷನ್ ಮಾಡಿ ಪ್ಯಾಷನ್ ಮಾಡಿ ಅಂತೀರಿ, ನೀವೇನ್ ಬಾಳ ಕಮ್ಮಿ ಇದೀರನ? ನಾವ್ ಬರ್ತೇವ ಅಂತ ಹೇಳಿಕೆ ಏನಾನ ಇಲ್ಲಿ ಇಲ್ಲಿ ಹರ್ಕೊಂಡ್ ಬರ್ತೀರಿ.
ಎಲ್ಲಿದೀವಿ ಅಪ್ಪಿ? ಇದು ಎದಕ್ಕೆ ಕರ್ದಿನ ಗೊತ್ತನ ನಾ?
ಎದಕ್ ಕರ್ದಿ?
ಏ ಅಣ್ಣ ತಡಿಯೋ,
ನೀವು ಪ್ಯಾಷನ್ ಮಾಡ್ತೀರಿ.
ಅವನ್ ಬಿಡ, ಅವ ಅಣ್ಣ ಈಗ ಫುಲ್ ಜೋರದನವ, ಅವನ್ ತಪ್ಪಲ್ಲದ, ಬ್ರ್ಯಾಂಡ್ ತಪ್ಪದ.
ಹಾ ಹಾ ಹ್ಮ್
ಒಂದ್ ಮಾತು ಹೇಳ್ತೀನಿ ಕೇಳ.
ಹಾ ಹೇಳು.
ನಮ್ಮವ್ವ ನಮ್ಮಪ್ಪ ಬಡತನ ಐತಂದ್ರು ಚಿಂತಿಲ್ಲ, ಇನ್ನೊಬ್ರು ಹೊಲ್ದಾಗ ಕೂಲಿ ಕೆಲಸ ಮಾಡಿ ಓಣ್ಯಾಗ ಸರಿಕದರಿಗಿರ್ಗಿ ನನ್ನ ಮಗ ಕಮ್ಮಿ ಆಗಬಾರ್ದು ಅನ್ನೋದಕ್ಕ ಹಗಲಿ ರಾತ್ರಿ ದುಡಿದು ತಂದ ರೊಕ್ಕದಾಗ ಹಾಕೊಂಡು ಅಡ್ಡಾಡಕತ್ತೀವಿ ನಾವು.
ಹಾ ಹಾ ನಾವು
ನಿನ್ನಂತ ಬೊಬ್ಬಣ್ಯಾರು ನೋಡ್ತಾರಂತ ಹಾಕೊಂಡು ಓಣಿಗೆ ಬರೋ ಮಕ್ಕಳಲ್ಲ ನಾವು. ಮತ್ತ
ಹೇಯ್, ನಮಗ ನಾ ನಾವು ಹುಡಾಕ್ ಕೊಡ್ಸಿದ್ಯಾರ ನೀವ?
ಏನ
ಮೊಬೈಲ್ ಕೊಡ್ಸಿದ್ಯಾರ ನೀವ?
ಅಪ್ಪಿ ಮೊಬೈಲ್ ಎದಕ್ ಕೊಡಿಸಿವಿ ಹೇಳ?
ಎದಕ್?
ನನಗೆ ಒಬ್ಬಗ ಫೋನ್ ಹಚ್ಚಂದ್ ಕೊಡಿಸಿ, ನಾನು ನೀ ಮೂವತ್ತು ಮಂದಿಗೆ ಹಚ್ತಿ ಅನ್ನೋದು ಯಾವಂಗ ಗೊತ್ತಿತ್ತು? ಬಾಯ್ಲಿ, ಇದೆಷ್ಟು ಕೊಟ್ಟಿದ್ದಕ್ಕೆ ಅಮೌಂಟ್?
ಇಪ್ಪತ್ತು ಸಾವಿರ.
ಉದಾಹರಣೆ ಹೇಳ್ತೀನಿ ಕೇಳ.
ಹೇಳ.
ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ನಮ್ಮ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ,
ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ನಮ್ಮ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ನಮ್ಮ ಕೈಯಾಗ ಕೊಟ್ರ?
ಇದ ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ನಿಮ್ಮಂತ ಹುಡುಗಿಯರ ಕೈಯ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ಹಾ ಹಾ, ನಾವ ಉದ್ಧಾರ ಮಾಡೋದು ನೋಡಿಲ್ಲ.
ಯವ್ವ, ನೀ ರಗಡ ಮನೆ ಉದ್ಧಾರ ಮಾಡಿ. ಈಗ ಲಿಸ್ಟ್ ಬಹಳ ದೊಡ್ಡದೈತಿ ನಿಂದು.
ನಿಮ್ದೇನೇನ್ ಹಗುರೈತನ?
ನಿಮ್ಮ ಅಪ್ಪ ಸಂತೂರ್ ಸೋ ಇದು ಫ್ಯಾಕ್ಟ್ರಿಗಿತ್ತನ? ಏಯ್ ಚಲೋ ಮಾಡು ಹಾಕಿದ.
ಏಯ್, ಬಂದ್ ಮಾಡ್ಬೇಡಿ ನಮ್ಮಪ್ಪ.
ಸಂತೂರ್ ಸೋಪಿನ ಫ್ಯಾಕ್ಟ್ರಿಗಿದ್ದ ಒಂದ್ ತೊಂದ್ರ ಒಂದು ಫ್ರೀ ಏನಾರ ಇಟ್ಟಾನ ಅಂತ ಮಾಡಿದ್ನಿ.
ಯಾಕ?
ಎಲ್ಲ ಅಟ್ಟು ಚಂದ ಅದೀವಿ ನಾವು ನೋಡಾಕ.
ಆದ್ರೆ ಆದ್ರೆ ಏನ ಹೇಳ ಮುದುಕಿ, ಬಂಗಾರದಂತ ಮಗಳನ್ನ ಹಡದ
ಏ
ನೋಡ. ಏನ್ ತಿನಿಸಿ ಬೇಕೀಗ
ಹಾಲು ಹಾ ಕೆನಿ ಮೊಸರು ಯವ್ವ.
ಅಲ್ಲಿ ನಿಮ್ಮವ್ ಹೇಳಾಕ
ಹಳೆ ಹಳೆಯಾಗಿ ಹೇಳ, ಕೆನಿ ಮೊಸರು ತಿನ್ಸಿ ನನ್ನ. ಬೆಣ್ಣಿ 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 ಬೆಣ್ಣಿ
ಅಪ್ಪಿ ಮೊಸರು ತಿಂದ ಪೀಸ್ ಅಲ್ಲಿ, ಮೊಸರು ತಿಂದ ಪೀಸ್ ಅಲ್ಲಿ, ಮೊಸರು ತಿಂದ ಪೀಸ್ ಅಲ್ಲಿ, ಕೆಸರು ತಿಂದ ಪೀಸ್ ನೀ.
ಬೆಣ್ಣಿ. ಹಾ ಮಮ್ಮಿ.
ಮಮ್ಮೆ ಈಗ ಅಲ್ಲಿ ಅರ್ಧ ಜೀವ ಹಾಳು ಮಾಡಿ ನಮ್ಮ ಮುಂದ ಈಗ.
ನಮಗ ನೂಡಲ್ಸ್ ನಮಗ ನೂಡಲ್ಸ, ರಾಗಿ ಮುದ್ದೆ, ಅದು ಇದು ಪಿಜ್ಜಾ ಬರ್ಗರ್ ತಿಂತೀವಿ ನಾವು.
ಹ
ಹಾ, ಅದಕ್ಕೆ ಹಿಂಗ ಕ್ಯೂಟ್ ಕ್ಯೂಟ್ ಅದೀವಿ ನಾವು.
ಅಪ್ಪಿ, ನೀ ಪಿಜ್ಜಾ ಬರ್ಗರ್ ತಿನ್ನು, ಇನ್ನೊಂದರ ತಿನ್ನು, ಮತ್ತೊಂದರ ತಿನ್ನ.
ಹಾ, ನೀವೇನ್?
ನಮ್ಮ ಎರಿನಾಡಿನಾಗ ಬೆಳೆದ ಬಿಳಿಜಾ ರೊಟ್ಟಿ ತಿಂದು ನೋಡುವ ಒಮ್ಮೆ ತಾಕತ್ ಏನು ಅನ್ನೋದು ಗೊತ್ತಾಕೈತಿ ನಿನಗ.
ಅಲ್ಲ, ಇದು ಬಿಳಿಜೋಳ ತಿಂದ ದೇಹ ಏನಿದು?
ಅಪ್ಪಿ ಅದ್ರಾಗ
ಇಡ್ಲಿ ಇಡ್ಲಿ ವಡ ತಿಂದಿರಿ, ಇಡ್ಲಿ ವಡ ತಿಂದಿರಿ, ಪ್ಲಾಸ್ಟಿಕ್ ವಡ ಆಗಿರಿ.
ಮಾಡಿದಾರ ಯಾರು? ಮಾಡಿ ಹಾಕ್ದಾರ ಯಾರು ಅಣ್ಣ?
ನಾವು.
ಮತ್ತ ನಮಗ ಮತ್ತ ನನ್ನ ಬಾಯಿ ಐತಿ ಬಾಳ ಸುಮಾರ.
ನೀವ್ ಮಾಡ್ಕೊಂಡ್ ತಿನ್ಬೇಕು. ಹಾ, ನಾವೇ ಮಾಡಾಕ್ಬೇಕೇನು? ಹಾ, ಎದಕ್ಕ ಅರ್ಧ ಹಂಗೆ ಅಂತ ಎದಕ್ಕಂತಾರ?
ಏನ್ ಮಾಡ್ಬೇಕ?
ನೀವು ಅರ್ಧ ಮಾಡೋದು, ನಾವು ಅರ್ಧ ಮಾಡೋದು.
ಏನ್ ಅರ್ಧ ಮಾಡೋದು?
ಕೆಲ್ಸ ಕೆಲ್ಸ.
ಹೌದನ?
ಹಾ, ಕೆಲ್ಸ ಮಾಡ್ಬೇಕು.
ಹಾಗಾದ್ರೆ ನಾ ಮಾಡಿದ ಅರ್ಧ ಕೆಲಸ ನೀ ಮಾಡ್ತಿ,
ಹಾ ಬಾ ನಾ ತಡಿ, ಯಾಕೆ ಮಾಡಿಲ್ಲ?
ನಾ ಮಾಡಿದ ಅರ್ಧ ಕೆಲಸ ನೀ ಮಾಡ್ತಿ.
ನೀವು ಡ್ರೈವರ್ ಅದೀರಿ, ನಾವು ಡ್ರೈವರ್ ಅದೀವಿ, ಯಾಕಿಲ್ಲ?
ಹಾ, ಯಾಕಿಲ್ಲ? ನೀವ್ ಎದ್ರ ಕಮ್ಮದಿರಿ?
ಎದ್ರಾಗ ಕಡಿಮೆ ಅದೀವಿ?
ಸೈಕಲ್ ಹೊಡಿತೀರಿ, ಲಾರಿ ಹೊಡಿತೀರಿ, ಟ್ರ್ಯಾಕ್ಟರ್ ಹೊಡಿತೀರಿ, ಬೈಕ್ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ಹೊಡಿತೀವಿ, ಹೊಡಿತೀವಿ, ಓಡಿಸ್ತೀವಿ, ಬೈಕ್ ಓಡಿಸ್ತೀವಿ.
ಇದು ತಪ್ಪು.
ಅಣ್ಣ, ಒಂದ್ ನೂರ ಮೂವತ್ತು ರೂಪಾಯಿ ಇದ್ದ ಬೀರ್ ಇವತ್ತು ಎರಡು ನೂರ ಮೂವತ್ತು ರೂಪಾಯಿ ಆಗೈತೆ ಅಂದ್ರೆ ಇವ್ರು ಹೊಡ್ಯಾಕತ್ತಿಂದ ಹೆಚ್ಚಾಗೈತದ. ನಿಮ್ಮವನ ಮೂವತ್ತು ರೂಪಾಯಿ ಲಿಪ್ಟಿ ಖರ್ಚು ನಿನಗ ಇಟ್ಟು ತಿಂಡಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು, ನಮಗೆ ಎಟ್ಟಿರಬಾರ್ದ.
ಏ ಏ ಇಲ್ಲಪ್ಪ, ನಾವೆಲ್ಲ ಅಂತವೆಲ್ಲ ಕೆಲಸ ಮಾಡಂಗಿಲ್ಲ ನಾವು. ಯಾಕಂದ್ರೆ ಕುಡಿಯೋರ್ಗೆ ನಾವು ಬಿಡಿಸ್ತೀವಿ ನಾ. ಆ ಥರ ಎಲ್ಲ ಅಂತ ಕೆಲಸ ನಾವು ಮಾಡಂಗಿಲ್ಲ. ಭಾಳ ಡೀಸೆಂಟ್ ಹುಡುಗ್ಯಾರ ನಾವು, ಹೆಣ್ಮಕ್ಳು ಅಂದ್ರೆ ಡೀಸೆಂಟ್. ಹಾ, ಮನ್ಯಾಗ ಲಕ್ಷ್ಮಿ ಇದ್ದಂಗ ನಾವು, ಆ ಥರ ಎಲ್ಲ ಮಾಡಂಗಿಲ್ಲ.
ಅಂದ್ರೇನ? ಅಲ್ಲ, ನೀವು ಮನೆಗೆ ಲಕ್ಷ್ಮಿನ, ನಮ್ಮ ಮನೆಗೆ ಮಹಾಲಕ್ಷ್ಮಿನಿ.
ಹೌದು ಹೌದು, ಹಂಗ ಮತ್ತ
ಅದರ ಅರ್ಥ
ಹಲೋ, ಹಾ, ನಾವು ನಿನ್ನ ಮನೆಗೆ ಬಂದೀಗ ಮಹಾಲಕ್ಷ್ಮಿನ.
ಅಲ್ಲ, ನನ್ನ ಮನೆಗೆ ಬಂದಿ ಮಕ ನೋಡು, ಮಕ ತೂತು ಡಬರಿ ಆಗೈತೆ ಅವನ ಅವನ ಮಹಾಲಕ್ಷ್ಮಣ.
ಹಾ,
ನಿಮ್ಮ ಅವ್ವ ಅದಾಳ ಅಂತ ಸುಮ್ಮದಿನಿ ನಾ ನಿನಗೇನಾಗ್ಬೇಕ?
ಯಾಕೆ ಸಾದರ್ ಮಾವ
ಏಯ್ ನಿಮ್ಮ ಅಪ್ಪು
ಬ್ಯಾಡವ ಯವ್ವ, ನಮ್ಮವ್ವ ಎಲ್ಲಿ ನಂಬರ್ ಕೊಟ್ಟಾಳನ
ಆಕೆ ಏನಂತಾಳ ಗೊತ್ತ ನೋಡಲ್ಲ ಅದ.
ಏನಂದ್ಲ?
ಈ ಹಾಟ್ಯ ಬರೋದು ಬಂದ ನೆರೆಗಲ್ಲಿ ಒಂದು ನಲವತ್ತು ವರ್ಷ ಹಿಂದರ ಬರ್ಲಿಲ್ಲ ಇವ ಅಂತಾಳಕೆ ನನಗ.
ಆಯ್ ಮಗಳು ಕೊಟ್ಟಿ ನನಗೆ ಯಾವ ಬಂಗಾರ ಅಂತ ಮಗಳು ಕೊಟ್ಟಿನ ಬಾಳೆ ಮಾಡಲ್ಲ.
ಯವ್ವ ನೀ ಪುಗ್ಸೆಟ್ಟೆ ಕೊಡ್ತೀನಿ ಅಂದ್ರೆ ಈಕಿನ ತೊಗೊಂಡು ಹೋಗೋದಿಲ್ಲ. ಅವನವನ ಸಣ್ಣ ಏನದು ಪೋರ್ನಾಡ್ ಸೇವಣ ಸ್ವರಾಜ್ ಗಾಡಿಗೆ ದೊಡ್ಡದ ಹಿಂದೆ ಟ್ಯಾಲ್ರಿ ಹಾಕಿದಾಗ ಬೇಡವ ಯವ್ವ.
ಏ ನಮ್ಮ ಅಕ್ಕ ಸೊರಗ್ಯಾಳ ನಿಮ್ ಚಿಂತ್ಯಾಗ.
ಬಾಳ ಬಾಳ ಗುದ್ದಾಡ್ಯಾರಿ ಈ ಪೀಸ್ ಉದುರ್ಸ್ಬೇಕಾದ್ರ.
ಮುತ್ತನ ಗುದ್ದಾಡೋದೇನ?
ಯಾರವ ಲೇ ಪಿತೃಬಿಲಿ ಮಗನ ಲೇ, ಕರೆಕ್ಟ್ ಟೈಮಾಗ ಹಾಕ್ತೀಯನ್ ಲೇ?
ಏ ಅಲ್ಲಿ ನಿಮ್ ತಂಗಿ ಏನ ಹೇಳತ್ತಾಳ?
ಹಾ
ನಾವ್ ಹೆಂಗಂದ್ರ ನಾವು ನೌಕ್ರಿ ನೌಕ್ರಿದ ಡಾಕ್ಟ್ರ ಇಂಜಿನಿಯರಿಂಗ್ ಮದ್ವಿ ಆಗ್ತೀವಿ ನಾವು. ನಿಮ್ಮಂತವ್ರ ನಾವ್ ಹಿಂಗ್ ಮದ್ವಿ ಆಗಂಗಿಲ್ಲ. ಹಾ, ಆ ತರ ಹವಾ ನಮ್ದ.
ಏಯ್ ಅಪ್ಪಿ, ಹಾ ಇಬ್ರು ಆಯ್ತಾಯ್ತು, ನೀವು ನಮ್ಮನ್ನ ಮಾಡ್ಕೊಳ್ಳೋದು ಇಲ್ಲ.
ಅವಿ ನಾವು ಅಲ್ಲಿ. ಹಾ, ನಾವು ಡಾಕ್ಟರ್, ಇಂಜಿನಿಯರ್, ಪೊಲೀಸ್ ಏನಿದ್ರು ನೌಕರಿ ಮಾಡೋನ್ ಮದುವೆ ಹಾಕಿವಿ.
ಯಾರ ಮದುವೆ ಕಿರಿ? ಓ ಆಯ್ತು ಆರಿ.
ಹಾ, ನನ್ನ ಗಂಡಗ ಐವತ್ತು ಸಾವಿರ, ಫಿಫ್ಟಿ ತೌಸಂಡ್.
ಪಗಾರ ಎಷ್ಟೈತಿ ನಿನ್ನ ಗಂಡಗ? ಚಪ್ಪಾಳೆ ಹೊಡ್ರಿ ಹೊಡ್ರಿ, ಚಪ್ಪಾಳೆ ಹೊಡ್ರಿ ಹೇಳ್ತೀನಿ.
ಹೊಡ್ರಿ ಮಾಮ, ನಮ್ಮ ತಂಗಿ ಗಂಡಗ ಒಂದ್ ಲಕ್ಷ ಐತಿ
ನಿನಗೊಂದು ಲಕ್ಷ, ನಿನಗೆ ಐವತ್ತು ಸಾವಿರ ನೌಕರಿದಾರನ ಮದುವೆಗಿರಿ.
ಆಗಿವಿ.
ಮೂರು ಹೊತ್ತು ಹೊಟ್ಟಿಗೆ ಏನ್ ತಿಂತೀರಿ?
ರೊಟ್ಟಿ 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 ಅನ್ನ, ರೊಟ್ಟಿ ಅನ್ನ ಪಲ್ಯ ಸಾರು.
ಹ್ಞೂ, ಈ ರೊಟ್ಟಿ ಅನ್ನ ಪಲ್ಯ ಸಾರು ಎಲ್ಲ ತರಕಾರಿ ರೊಟ್ಟಿ ಜ್ವಾಳ ಅಕ್ಕಿ ಯಾರು ಬೆಳೆದ್ರು?
ರೈತ ರೈತ
ಯಾಕ ನಿನ್ನ ಗಂಡಗ ಐವತ್ತು ಸಾವಿರ ಐತಿ, ಈಕಿಗೆ ಒಂದ್ ಲಕ್ಷ ಐತಿ, ದಿನ ಮೂರು ಹೊತ್ತು ರೊಕ್ಕ ತಿನ್ಬೇಕ್ರಿ.
ನಾವು
ಅಲ್ಲ, ನಾವ್ಯಾಕೆ ಆತರ ಮಾಡೋನು ಕೆಲಸ ಮಾಡೋನು?
ಹ ನಮ್ಮ ರೈತರು ಏನಾರ ದೊಡ್ಡ ಮನಸ್ಸು ಮಾಡಿ ಒಕ್ಕಲ್ತನ ಮಾಡೋದು ಬಿಟ್ಟು ಅವರು ನೌಕರಿ ಮಾಡಕತ್ರ ಅಂದ್ರೆ ನಿಮ್ಮಂತ ಹುಡುಗ್ಯಾರ ಹೊಟ್ಟಿಗೆ ಮಣ್ಣು ತಿನ್ನೋದಾಕೈತಿ.
ಯಾಕಂದ್ರ ನಾವು
ನೀ ಕೋಟ್ಯಾಧೀಶ್ವರನ ಲಗ್ನಾಗ,
ಹಾ
ಹಾ ಹಾ
ಅಬ್ಜಾಧಿಪತಿ ಲಗ್ನಾಗ, ಮನೆ ತುಂಬ ಬಂಗಾರ ಇದ್ದವನ್ ಲಗ್ನಾಗ ಹೊಟ್ಟಿಗೆ ತಿನ್ನೋದು ಒಬ್ಬ ಕಡು ಬಡತನದಾಗಿರ್ತಕ್ಕಂಥ ರೈತ ಬೆಳೆದಿರ್ತಕ್ಕಂಥ ಅನ್ನನ ತಿಂತೇ ವಿನಃ ರೊಕ್ಕ ತಿನ್ನಂಗಿಲ್ಲ ನೀ.
ಅದಾವು.
ಮೊದಲ ರೈತರಿಗೆ, ರೈತರ ಮಕ್ಕಳಿಗೆ ಹೆಣ್ಣು ಕೊಡಕ್ ಕಲೀರಿ, ಮಾಡ್ಕೊಳ್ಳಕ್ ಕಲೀರಿ. ಅವರು ಫ್ಯಾಷನ್ ಮಾಡ್ಬೇಕ ನಿನ್ ನಿಂತ್ರಂದ್ರೆ ಯಾವ ಮಕ್ಕಳಿಗೂ ಕಮ್ಮಲ್ಲ ನಮ್ಮ ರೈತರ. ಮತ್ತ
ಬೇಯವ ಹಳೆಯಾಗ ಬ್ಯಾಡ, ನಾ ನೌಕರಿದವನ್ನ ಮಾಡ್ಕೊಂತೀನಿ. ಹ್ಞೂ
ನಾ ಹೇಳಿಲ್ಲ ಅಪ್ಪಾಜಿ, ನೀ ಬೇಕಾದವನ್ ಲಗ್ನಾಗ ನಿಮ್ಮ ಅಪ್ಪನ ಮಗಳಾದ್ರೆ ನಮ್ಮ ರೈತರು ಬೆಳೆದಿದ್ದ ಅನ್ನ ತಿನ್ನಬೇಡ ನೀ, ಹೌದಿಲ್ಲ ಅಣ್ಣ?
ಹಾ
ತಿನ್ನಬೇಡ. ಅದಕ್ಕೆ ದಯವಿಟ್ಟು ಭಾಳ ಜನ ಅದಿರಿ ನಮ್ಮ ಅದ್ರಾಗ, ಎಸ್ಪೆಷಲಿ ನಮ್ಮ ಗದಗ ಜಿಲ್ಲೆ ಎರೆನಾಡು ಭಾಳ ನನ್ನ ತವರ್ನೆಲ್ಲ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ.
ಹಾ
ಯಾಕಂದ್ರೆ ನಾವು ಹುಟ್ಟಿ ಬೆಳೆದಿದ್ದೆಲ್ಲ ರೋಣ ತಾಲೂಕು ಹೊಳೆಯಾಡಗಲಿ ಒಳಗ್ರಿ. ಯಾಕೆ ಮಲ್ಲಾಪುರ ನದಿ ನೀರು ಕೊಡೋ ದೊಡ್ಡವಾಗಿನ ಊರು ಯಾವ್ದಾರ ಇರ್ಬೋದು, ಆದ್ರೆ ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ. ಅದಕ್ಕೆ ಎರೆನಾಡು ಮಂದಿ ಎರೆನಾಡು ಮಂದಿ ತಾಕತ್ತು, ಎರೆನಾಡು ಮಂದಿ ಗತ್ತು ಏನು ಅನ್ನೋದು ನನಗೂ ಗೊತ್ತೈತು. ನಿನ್ನವನ ನಿನಗೇಟು ಗೊತ್ತೈತೆ ಅದ್ರದ. ಹೊರಬೇಕಂತ ನಿಂತೀವಿ ಅಂದ್ರೆ ಮನಿನೂ ನೋಡಲ್ಲ, ನಿಮ್ಮ ಅಪ್ಪನೂ ನೋಡಲ್ಲ, ಒಳಗೆ ಬಂದು ಹೊತ್ಕೊಂಡು ಹೋಗ್ತೀವಿ.
ಬಾ.
ಹಂಗಂತ ನಿನ್ನ ಹೊರಗೆ ಬರೋದಿಲ್ಲ. ಯಾಕ ನಿನಗ ಒಬ್ಬನ ಬಂದ್ರೆ ಸಾಲೋದಿಲ್ಲ ನೀ.
ಆ ಹಿಂಗ
ಅಲ್ಲ, ನಿಮಗಿಷ್ಟು ಧೈರ್ಯನೇ ಇದ್ರ ಧೈರ್ಯನೇ ಇದ್ರ ತಾಕತ್ತಿದ್ರ ಮೀಟ್ರ್ ಇದ್ರ ನಮ್ಮ ಅಕ್ಕನ ಹರ್ ತೋರ್ಸು, ನಮ್ಮ ಅಕ್ಕನ ಎತ್ಕೊಂಡ್ ತೋರ್ಸು ನೀ.
ನಿನಗ ಒಂದು ಎಂಟು ಮ ಯಾವ ಅವಿ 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 ಬ್ಯಾಡ.
ನಮ್ಮ ಅಕ್ಕನ ಎತ್ತಬೇಕು ನೀವು. ಹಾ, ಅವಾಗ ನೋಡ್ತೀನಿ. ಹೌದಾ ಹುಲಿ ಹೊಡೆ ಒಂಬತ್ತು.
ಬಾ, ಹೊರ ಬಾ, ಹೊರ ಬಾ, ನಿನ್ ತಾಕತ್ತಿದ್ರ ಹೊರ ಬಾ.
ಅವನವನ ಇದು ಹೆಂಗಿತ್ತು ಗೊತ್ತ ನೀ ಮಾಡಿದ್ದ? ಆ ನೀರಾಗ ಗೆಂಡಾಮೃಗ ಮಾಡ್ತಿರ್ತಲ್ಲ. ಯಾವ ಬಿಡು, ಆ ಆ ಹೊಟ್ಟೆ ಆ ಹೊಟ್ಟಿ ಪಾಡಿಗೆ ಶಾಮ್ಯಾನದವ ಏನೋ ಮಾಡ್ಕೊಂಡ್ ತಿನ್ನಾಕತ್ತಾನ ಬಿಡು.
ಆಗುಲ್ಲಂತ ತಪ್ಪಾತಂತ ಒಪ್ಕೋ.
ಚೇರ್ ಸ್ಟೇಜ್ ಮುರಿದಿಟ್ಟು ಕೆಳಗಿಳಿ ಹೆಂಗ ತಗದ ನೋಡ ಗತ್ತ.
ಹೆಂಗ ತೆಗದಾಳ ಗತ್ತ.
ಬಾ, ಹೊರ ಬಾ, ತಾಕತ್ತಿಲ್ಲನ್ನ
ನಿನ್ನ ನಾ ಹೊತ್ನೆ ಅಂದ್ರೆ ಏನೀಗ ನನಗ ನಿನಗ
ನಾ ಹೊತ್ರ.
ಇಲ್ಲಿ ಕೇಳ, ನಿನ್ನ ನಾವು ಹೊರ್ಲಿಲ್ಲ ಅಂದ್ರೆ ನಾ ಈ ಊರ್ ಮಗ.
ಹಾ
ಏನಾರ ಹೊತ್ತಿದ್ದ ಕರೆ ಆದ್ರೆ ನಿನ್ನ ನಾವು ಇಡೇ ನೆರೆಗಲ್ಲಿಗೆ ಸೊಸೆ ಆಗ್ಬೇಕು ನೀ.
ಅವಿ
ಏ ಮೊದಲು ಹೊತ್ಕೊಂಡ್ ತೋರ್.
ಏಯ್ ಏ ಅವ ಬ್ಯಾ ತಡಿ, ಏ ಇಲ್ಲಿ ಇಲ್ಲಿ ಕೇ ಇಲ್ಲಿ ಕೇಳ.
ಏ ನೀವು ಹೊರಲ್ಲ. ಏ ತಡಿ ತಡಿ, ನಮ್ ನಮ್ ತಂಗಿ ಏನಂದ್ಲು ಗೊತ್ತಾ? ಅವ ಹೊರಲ್ ತಗೋ ಯಕ್ಕ, ಒಪ್ಕೋ ಒಪ್ಕೋ ಅಂತಾಳ.
ಅಲ್ಲ ಹೊರ್ಲಿ ಬಿಡ್ಲಿ, ನೆರೆಗಲ್ಲಿಗೆ ಸೊಸೆ ಅನ್ನತ್ಲೆ ನನ್ನ ಮನೆಗೆ ಬ್ಯಾಡ ಅಂತನವ.
ಹಾ ನೋಡೋಣ.
ಈಗ ನಾವು ಹೊತ್ತು ತೋರಿಸ್ತೀನಣ್ಣ.
ಹಾ.
ಇಡೇ ನೆರೆಗಲ್ಲಿಗೆ ಸಸಿ ಆಗ್ಬೇಕು ನೀ.
ಅವಿ ಹೆಂಗ್ ಮಾಡೋಣ?
ಅವ್ರಿಗೆ ಎತ್ಕೊಳಕ್ ಆಗಂಗಿಲ್ಲ, ನೀ ಯಾಕೆ ಟೆನ್ಷನ್ ಮಾಡ್ತಿ?
ಅದು ಹೆಂಗ ಆರ್ ತಿಂಗಳ ನೀ ಇದ್ದು ಊರಿಗೆ ಹೋದ್ರ ಆರ್ ತಿಂಗಳ ಈಗ ಬರ್ಬೇಕು ಮತ್ತ.
ಅದೇ ಮುಂದಿನ ವಿಚಾರ, ನೀ ಮೊದಲು ಎತ್ತಿ ತೋರ್ಸು.
ಏ ಅಣ್ಣ, ಒಂದ್ ಡಿಜೆ ಆಡ ಆಡ್ಬರ್ರಿ, ನಾ ಎತ್ ತೋರಿಸ್ತೀನಿ ಈಕಿನ. ಬರ ಬಾ ಮಲ್ಲಪ್ಪನ, ನನಗ ಆಲಿಲ್ಲ ಅಂದ್ರೆ ನೀ ನೋಡಿ ಅಂತ ಬಾ.
ಆಗುಲ್ಲ.
ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆ. ಯಾರು ಚಪ್ಪಾಳೆ ಹೊಡೆದ್ರಿ ಆ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಎಷ್ಟು ಹೇಳಿದ್ರು ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕುಂತೀರಿ, ಆ ಭಗವಂತ ನಿಮ್ಮನ್ನ
ಹ.
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀವಿ. ಅದೇ ರೀತಿ ನಮ್ಮ ರಮೇಶ್ ಕುಷ್ಟಗಿ ಅವರು ಒಂದು ನೂರ ಒಂದು ರೂಪಾಯಿ ಕಲಾವಿದನ.